ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಜಾವಾ ಆಬ್ಜೆಕ್ಟ್ನ ಅಂದರೆ ಲೀಸ್ಟ್ ಆಫ್ ಆಬ್ಜೆಕ್ಟ್ಸ್ನ ಯಾವ ರೀತಿ ಜಾವಾ ಲೇಯರಿಂದ ಥೈಮ್ಲೀಫ್ ಲೇಯರಿಗೆ ಕಳಿಸ್ಬೋದು, ಯು ಐ ಲೇಯರಿಗೆ ಕಳಿಸ್ಬೋದು, ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಚೆಕ್ ಮಾಡಿದ್ವಿ. ಓಕೆನಾ? ಆವಾಗ ಯಾವ ರೀತಿ ನಾವು ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿ, ಥೈಮ್ಲೀಫ್ ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿ ಯಾವ ರೀತಿ ಐಟ್ರೇಟ್ ಮಾಡ್ಬೋದು ಆ ಲೀಸ್ಟ್ ಆಫ್ ಆಬ್ಜೆಕ್ಟ್ನ ಅಂತ ಕೂಡ ಡಿಸ್ಕಸ್ ಮಾಡಿದ್ವಿ. ಹಾಗೆಯೇ ಆ ರೀತಿ ಪಾಸ್ ಮಾಡಿದಾಗ ಏನಾದರೂ ಸ್ಟ್ರಿಂಗ್ ಇತ್ತು ಅಂತಂದರೆ ಅದನ್ನು ಯಾವ ರೀತಿ ನಾವು ಥೈಮ್ಲೀಫ್ ಟೆಂಪ್ಲೇಟಲ್ಲಿ ಫಾರ್ಮ್ಯಾಟ್ ಮಾಡ್ಬೋದು ಅದನ್ನು ಕೂಡ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ನೀವು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾವು actually one of the important library ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆನಾ? ನಾವು ಪ್ರೀವಿಯಸ್ ವಿಡಿಯೋ ಡಿಸ್ಕಸ್ ಮಾಡಬೇಕಾದ್ರೆ ಏನು ಮಾಡಿದ್ವಿ ಅಂತಂದರೆ ಲೀಸ್ಟ್ ಆಫ್ ಆಬ್ಜೆಕ್ಟ್ಸ್ನ ಪಾಸ್ ಮಾಡಿದ್ವಿ. ಆ ಲೀಸ್ಟ್ ಆಫ್ ಆಬ್ಜೆಕ್ಟ್ನ ಪಾಸ್ ಮಾಡಬೇಕಂದಾಗ ನಾವೊಂದು ಕಸ್ಟಮ್ ಕ್ಲಾಸ್ನ ಕ್ರಿಯೇಟ್ ಮಾಡಿದ್ವಿ. ಓಕೆನಾ? ಒಂದು ಮಾಡೆಲ್ ಕ್ಲಾಸ್ನ ಕ್ರಿಯೇಟ್ ಮಾಡಿದ್ವಿ. ಓಕೆನಾ? ಆ ಮಾಡೆಲ್ ಕ್ಲಾಸ್ ಯಾವುದಾಗಿತ್ತು? It is a product. ಓಕೆನಾ? ಪ್ರಾಡಕ್ಟ್ ಕ್ಲಾಸ್ ಆಗಿತ್ತು. ಪ್ರಾಡಕ್ಟ್ ಕ್ಲಾಸ್ ಆಗಿತ್ತು. ನಾನು ಮುಂಚೆಗೆ ಹೇಳ್ದಂಗೆ ಅದು just a normal model class. ಓಕೆನಾ? ಮಾಡೆಲ್ ಅಂತಂದ್ರೇನು, ಅದರೊಳಗಡೆಗೆ ಒಂದು ಸ್ಟೇಟ್ನ ಸ್ಟೋರ್ ಮಾಡ್ತೀವಿ, ನಾವೇನೋ ಒಂದು ಇನ್ಫಾರ್ಮೇಷನ್ನ ಸ್ಟೋರ್ ಮಾಡ್ತೀವಿ. ಅದೇ ರೀತಿ ಇಲ್ಲಿ ಪ್ರಾಡಕ್ಟ್ ಅನ್ನೋದು ಒಂದು ಮಾಡೆಲ್ ಕ್ಲಾಸ್ ಆಗಿರೋದ್ರಿಂದ ಅದರಲ್ಲಿ ಪ್ರಾಡಕ್ಟ್ಸಲ್ಲಿ ಕೆಲವೊಂದು ಫೀಲ್ಡ್ಸ್ನ ಆ್ಯಡ್ ಮಾಡಿದ್ವಿ. ಓಕೆನಾ? ಪ್ರೈವೇಟ್ ಫೀಲ್ಡ್ಸ್ ಇದು ಎಲ್ಲ. ಅದೇ ರೀತಿ ಜಸ್ಟ್ ಅದರಲ್ಲಿ ಸೆಟರ್ಸ್ ಮತ್ತು ಗೆಟರ್ಸ್ನ ಆ್ಯಡ್ ಮಾಡಿದ್ವಿ. ಅದೇ ರೀತಿ ಕನ್ಸ್ಟ್ರಕ್ಟ್ನ ಆ್ಯಡ್ ಮಾಡಿದ್ವಿ. ಓಕೆನಾ? ಏನಿತ್ತು ಅದರಲ್ಲಿ? ಫೀಲ್ಡ್ಸ್ ಇತ್ತು, ಅದೇ ರೀತಿ ಸೆಟರ್ಸ್ ಆ್ಯಂಡ್ ಗೆಟರ್ಸ್ ಇತ್ತು. ಸೆಟರ್ಸ್ ಮತ್ತು ಗೆಟರ್ಸ್ ಆ್ಯಡ್ ಮಾಡಿದ್ವಿ. ಅದೇ ರೀತಿ ಕನ್ಸ್ಟ್ರಕ್ಟರ್ನ ಆ್ಯಡ್ ಮಾಡಿದ್ವಿ. ಓಕೆನಾ? ಯೂಶಲಿ ನೀವು ಯಾವುದೇ ಒಂದು ಮಾಡೆಲ್ ಕ್ಲಾಸ್ ತಗೊಳ್ರಿ, ಓಕೆನಾ, ಕೆಲವೊಬ್ಬರು ಅದನ್ನು ಮಾಡೆಲ್ ಕ್ಲಾಸ್ ಅಂತ ಕರೀತಾರೆ, ಕೆಲವೊಬ್ಬರು ಅದನ್ನು ವಿವೋ ಆಬ್ಜೆಕ್ಟ್ ಅಂತ ಅಂದರೆ ವ್ಯೂ ಆಬ್ಜೆಕ್ಟ್ಸ್ ಅಂತ ಕರೀತಾರೆ, ಎಂಬೋ ಮಾಡೆಲ್ ಆಬ್ಜೆಕ್ಟ್ಸ್ ಅಂತ ಕರೀತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ನೇಮಿಂದ ಕರೀತಾರೆ. But it all represents the same. We are going to use it to store the state information. ಓಕೆನಾ? ಅದಕ್ಕೆ ನಾವು ಮಾಡೆಲ್ ಆಬ್ಜೆಕ್ಟ್ಸ್ ಅಂತ ಕರಿತೀವಿ. ಈ ಮಾಡೆಲ್ ಆಬ್ಜೆಕ್ಟ್ಸಲ್ಲಿ, ಈ ಮಾಡೆಲ್ ಕ್ಲಾಸಲ್ಲಿ ಮೋಸ್ಟ್ ಆಫ್ the times ಇಷ್ಟೇ ಇರುತ್ತೆ, ಫೀಲ್ಡ್ಸ್ ಇರುತ್ತೆ, ಎಲ್ಲ ಪ್ರೈವೇಟ್ ಫೀಲ್ಡ್ಸ್ ಇರುತ್ತೆ, setters, getters, constructors, equals method, hash code methods depends upon scenario ಮೇಲೆ, ರಿಕ್ವೈರ್ಮೆಂಟ್ ಮೇಲೆ ಆ್ಯಡ್ ಮಾಡ್ತಿರ್ತೀವಿ. ಸೊ ಇದನ್ನೆಲ್ಲ ಆ್ಯಡ್ ಮಾಡಿದಾಗ ಒಂದು ಏನು ನಾವು ನೋಟಿಸ್ ಮಾಡಿದ್ವಿಯಪ್ಪ ಅಂತಂದರೆ, let's suppose ಈಗ ಪ್ರಾಡಕ್ಟ್ ಇದೆ, ನಾಳೆ ದಿನ ನಾವು ಕಸ್ಟಮರ್ ಕ್ರಿಯೇಟ್ ಮಾಡ್ಬೋದು, ಅದೇ ರೀತಿ ಎಂಪ್ಲಾಯಿ ಕ್ರಿಯೇಟ್ ಮಾಡ್ಬೋದು, ಅಥವಾ ಇನ್ನೇನೋ ಕಾಲೇಜ್ ಅಥವಾ ಸ್ಟೂಡೆಂಟ್ ಎಷ್ಟೊಂದು ಕ್ರಿಯೇಟ್ ಮಾಡ್ಬೋದು ಮಾಡೆಲ್ ಆಬ್ಜೆಕ್ಟ್ಸ್. ಎಲ್ಲದರಲ್ಲೂ ಫೀಲ್ಡ್ಸು, ಸೆಟರ್ಸ್, ಗೆಟರ್ಸು, ಕನ್ಸ್ಟ್ರಕ್ಟರ್ ಅಷ್ಟೇ ಇರುತ್ತೆ. ಇದರಲ್ಲಿ ಈ ಸೆಟರ್ಸ್ ಮತ್ತು ಗೆಟರ್ಸು, ಕನ್ಸ್ಟ್ರಕ್ಟರ್ ಅನ್ನೋದು ಕಾಮನ್, ಹೌದಾ? ಇದು ಕಾಮನ್, ಇದೆಲ್ಲ ಬಾಯ್ಲರ್ ಪ್ಲೇಟ್ ಕೋಡ್, ನಾವಿಲ್ಲೇನೂ ಬರೆಯಲ್ಲ. ಸೆಟರ್ಸ್ ಬರಿತೀವಿ, ಗೆಟರ್ಸ್ ಬರಿತೀವಿ, ಕನ್ಸ್ಟ್ರಕ್ಟರ್ ಬರಿತೀವಿ, ಇದೆಲ್ಲ ಬಾಯ್ಲರ್ ಪ್ಲೇಟ್ ಕೋಡ್. ಏನು ಇಂಪಾರ್ಟೆಂಟಪ್ಪ ಅಂತಂದರೆ ಫೀಲ್ಡ್ಸ್. ಓಕೆನಾ? ಇವೆಲ್ಲ ಫೀಲ್ಡ್ಸ್ ಎಲ್ಲ ಯೂನಿಕ್ ಇರ್ತವೆ. ಓಕೆನಾ? ಸೊ ಜಾವಾದಲ್ಲಿ ಒಂದು ಲೈಬ್ರರಿ ಇದೆ, Lombok ಅಂತೇಳಿ. ಓಕೆನಾ? ಆ ಲೈಬ್ರರಿ ಹೆಸರು Lombok ಲೈಬ್ರರಿ ಅಂತ. ಓಕೆನಾ? ಇದೇನು ಮಾಡುತ್ತಪ್ಪ ಅಂತಂದರೆ ಈ ಎಲ್ಲ ಬಾಯ್ಲರ್ ಪ್ಲೇಟ್ ಕೋಡ್ನ ರೆಡ್ಯೂಸ್ ಮಾಡುತ್ತೆ. It is going to reduce all of this boilerplate code by just adding the annotations. ಓಕೆನಾ? ನಾವು ಕೆಲವೊಂದು ಅನೋಟೇಷನ್ಸ್ನ ಕೊಟ್ಟಿದ್ದಾರೆ, ಆ ಅನೋಟೇಷನ್ಸ್ನ ಆ್ಯಡ್ ಮಾಡಿದ್ವಿ ಅಂತಂದರೆ ಬೈ ಡಿಫಾಲ್ಟಿಗೆ ಅದೇ ಸೆಟರ್ಸ್ ಆ್ಯಂಡ್ ಗೆಟರ್ಸ್ ಆ್ಯಡ್ ಮಾಡುತ್ತೆ, ಕನ್ಸ್ಟ್ರಕ್ಟರ್ನ ಆ್ಯಡ್ ಮಾಡುತ್ತೆ, ನೋ ಕನ್ಸ್ಟ್ರಕ್ಟರ್ ಬೇಕಂದರೆ ಆ್ಯಡ್ ಮಾಡುತ್ತೆ, ಅಥವಾ ಡಿಫಾಲ್ಟ್ ಕನ್ಸ್ಟ್ರಕ್ಟರ್ ಬೇಕಂದರೆ ಆ್ಯಡ್ ಮಾಡುತ್ತೆ, ಆಲ್ ಆರ್ಗ್ಯುಮೆಂಟ್ ಕನ್ಸ್ಟ್ರಕ್ಟರ್ ಬೇಕಂದರೆ ಆ್ಯಡ್ ಮಾಡುತ್ತೆ, ಟು ಮತ್ತು to string method, equals method, ಇದನ್ನೆಲ್ಲದನ್ನು ನಾವು ಆ ಒಂದು ಲೈಬ್ರರಿ ಥ್ರೂ ಅಚೀವ್ ಮಾಡ್ಬೋದು. ಸೊ ಹಾಗಾದರೆ ನಾವು ಈ ಲೈಬ್ರರಿನ ಆ್ಯಡ್ ಮಾಡೋಣ. ಎಲ್ಲ ಪ್ರೊಡಕ್ಷನ್ ಗ್ರೇಡ್ ಅಪ್ಲಿಕೇಶನ್ಸ್ ಒಳಗಡೆನೂ ಈ Lombok ಲೈಬ್ರರಿನ ಯೂಸ್ ಮಾಡ್ತಿರ್ತಾರೆ, ಓಕೆನಾ? ಅದರಲ್ಲಿ some of the important annotations ಯಾವುದಪ್ಪ ಅಂತಂದರೆ ಒಂದೇದ್ದು ಡೇಟಾ ಅನೋಟೇಷನ್ ಅಂತೇಳಿ. ಈ ಅನೋಟೇಷನ್ನ ಆ್ಯಡ್ ಮಾಡಿದ್ವಿ ಅಂತಂದರೆ setters, getters, to string, equals method ಎಲ್ಲದನ್ನು ಈ ಒಂದು ಅನೋಟೇಷನ್ನ ಆ್ಯಡ್ ಮಾಡಿಬಿಡುತ್ತೆ. ಅದೇ ರೀತಿ ಬೇಡಪ್ಪ ನನಗೆ ಬರೀ ಸೆಟರ್ಸ್ ಅಷ್ಟೇ ಬೇಕು ಅಂತಂದರೆ ಸೆಟರ್ ಅನೋಟೇಷನ್ ಅಂತ ಒಂದಿದೆ. ಅದೇ ರೀತಿ ಗೆಟರ್ ಅನೋಟೇಷನ್ ಅಂತ ಇದೆ. ಇದೇನು ಮಾಡುತ್ತೆ, ಬರೀ ಗೆಟರ್ ಮೆಥಡ್ಸ್ ಮಾತ್ರ ಕೊಡುತ್ತೆ. ಅದೇ ರೀತಿ ಟೂ ಸ್ಟ್ರಿಂಗ್, ನನಗೇನೋ ಟೂ ಸ್ಟ್ರಿಂಗ್ ಅಷ್ಟೇ ಬೇಕಪ್ಪ ಅಂತಂದರೆ ಟೂ ಸ್ಟ್ರಿಂಗ್ ಅನೋಟೇಷನ್ ಇದೆ, ಓಕೆನಾ? ಅದೇ ರೀತಿ ಆಲ್ ಆರ್ಗ್ಸ್ ಕನ್ಸ್ಟ್ರಕ್ಟರ್ ಅಂತ ಇದೆ, ಆಲ್ ಆರ್ಗ್ ಕನ್ಸ್ಟ್ರಕ್ಟರ್ ಅಂತ ಇದೆ, ಓಕೆನಾ? ಅದೇ ರೀತಿ ನೋ ಆರ್ಗ್ ಕನ್ಸ್ಟ್ರಕ್ಟರ್ ಅಂತ ಕೂಡ ಇದೆ. ಸೊ ಈ ಥರ ಅನೋಟೇಷನ್ಸ್ನ ನಾವು ಯೂಸ್ ಮಾಡ್ತಾ ಹೋಗ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ನಾವು ಕಂಪ್ಲೀಟ್ ಬಾಯ್ಲರ್ ಪ್ಲೇಟ್ ಕೋಡ್ನ ರೆಡ್ಯೂಸ್ ಮಾಡ್ಬೋದು. ಹಾಗಾದರೆ ಈ ಅನೋಟೇಷನ್ನ ನಾವು ಯಾವ ರೀತಿ ನಮ್ಮ Spring Boot application ಒಳಗೆ ಆ್ಯಡ್ ಮಾಡ್ಬೋದು, ಯಾವ ರೀತಿ ಕಾನ್ಫಿಗರ್ ಮಾಡ್ಬೋದು ಅಂತ ನೋಡೋಣ. ಸಿ, ನಾನೀಗ ತೋರ್ಸೋಕೆ ಹೊರಟಿರೋದು ಇಂಟೆಲಿಜೆ ಐಡಿಯಾದಲ್ಲಿ. It is easy. ಇಂಟೆಲಿಜೆ ಐಡಿಯಾದಲ್ಲಿ ಜಾಸ್ತಿ ಏನು ಪ್ರಾಸೆಸ್ ಇಲ್ಲ. ಬಟ್ ನೀವೇನಾದರೂ ಎಕ್ಲಿಪ್ಸು ಮತ್ತು ಎಸ್ ಟಿ ಎಸ್ ಅಲ್ಲಿ ಯೂಸ್ ಮಾಡ್ತಿದ್ದೀರ ಅಂತಂದರೆ ಸ್ಲೈಟ್ಲಿ ಡಿಫ್ರೆಂಟ್ ಕಾನ್ಫಿಗರೇಷನ್ ಇದೆ. ಅದು ನೀವು ಜಸ್ಟ್ ಇಂಟರ್ನೆಟಲ್ಲಿ ಗೂಗಲ್ ಮಾಡ್ಬೋದು, ಸಿಗುತ್ತೆ. ಏನಪ್ಪ ಅಂತಂದರೆ ಒಂದು ಮಾರ್ಕೆಟ್ ಪ್ಲೇಸಿಂದ ನೀವು ಡೌನ್ಲೋಡ್ ಮಾಡಿ ಕಾನ್ಫಿಗರ್ ಮಾಡ್ಬೋದು. ಇಲ್ಲ ಅಂತಂದರೆ ಆ ಜಾರ್ನ ಡೌನ್ಲೋಡ್ ಮಾಡಿ ನೀವು ನಿಮ್ಮ ಎಕ್ಲಿಪ್ಸ್ I D ಜೊತೆಗೆ ಅಥವಾ S T S I D ಜೊತೆಗೆ ಇಂಟಿಗ್ರೇಟ್ ಮಾಡಬೇಕಂದ್ರೆ ಇನ್ಸ್ಟಾಲ್ ಮಾಡಬೇಕು, ಓಕೆನಾ? ಸೊ ಅದಕ್ಕೆ ನಾನು ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಕೆಲವೊಂದು ಇನ್ಸ್ಟಾಲೇಷನ್ ವೀಡಿಯೋಸ್ನ ಕೊಟ್ಟಿರ್ತೀನಿ, ಅದನ್ನು ನೀವು ಚೆಕ್ ಮಾಡಿರಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಬಟ್ ಇಂಟೆಲಿಜೆ ಐಡಿಯಾದಲ್ಲಿ ಏನಿಲ್ಲ, ಡಿಪೆಂಡೆನ್ಸಿನ ಆ್ಯಡ್ ಮಾಡ್ತೀವಿ. ನಾವು ಅಪ್ಲಿಕೇಶನ್ನ ರನ್ ಮಾಡಿದಾಗ ಅದೇ ಕೇಳುತ್ತೆ, ಅನೋಟೇಷನ್ ಪ್ರಾಸೆಸಿಂಗ್ ಮಾಡಬೇಕಾ ಅಂತೇಳಿ, Lombok ಅನೋಟೇಷನ್ ಪ್ರೊಸೆಸಿಂಗ್ನ ಆ್ಯಡ್ ಮಾಡಬೇಕಾ ಅಂತೇಳಿ. ಅದನ್ನು ಎನೇಬಲ್ ಮಾಡಿದೆ ಅಂತಂದರೆ it will work, ಓಕೆನಾ? ಸೊ ಅದನ್ನು ಯಾವ ರೀತಿ ಮಾಡೋಣ ಅಂತೇಳಿ ಇಂಟೆಲಿಜೆ ಐಡಿಯಾದಲ್ಲಿ ತೋರಿಸ್ತೀನಿ. Let's switch to IntelliJ IDEA. Okay, ನಾನು ಇಂಟೆಲಿಜೆ ಐಡಿಯಾ ಓಪನ್ ಮಾಡಿದ್ದೀನಿ. First of all just increase ಮಾಡ್ತೀನಿ ಫಾಂಟ್ನ. ಓಕೆ, ನಾವೀಗ ಪ್ರಾಡಕ್ಟ್ ಕ್ಲಾಸಿಗೆ ಹೋಗೋಣ. ಪ್ರಾಡಕ್ಟ್ ಕ್ಲಾಸ್ ಕ್ಲಾಸಲ್ಲಿ ಏನು ಮಾಡಿದ್ವಿ ಪ್ರೀವಿಯಸ್ಲಿ, ನಾವು ಇದೆಲ್ಲ ಆ್ಯಡ್ ಮಾಡಿದ್ವಿ, ನೇಮ್, ಪ್ರೈಸ್, ಸ್ಪೆಸಿಫಿಕೇಷನ್ಸ್ ಆ್ಯಡ್ ಮಾಡಿದ್ವಿ. ಇನ್ನು ಉಳಿದಿರೋದೆಲ್ಲ ಸೆಟರ್ಸ್ ಆ್ಯಂಡ್ ಗೆಟರ್ಸ್ ಮೆಥಡ್, ಹೌದಾ? ಅದೇ ರೀತಿ ಒಂದು ಕನ್ಸ್ಟ್ರಕ್ಟರ್ನ ಆ್ಯಡ್ ಮಾಡಿದ್ವಿ, ಓಕೆನಾ? ಸೊ ನಾವೇನು ಮಾಡೋಣ, ನಮ್ಮ ಅಪ್ಲಿಕೇಶನ್ ಈಗ Lombok ಲೈಬ್ರರಿನ ಆ್ಯಡ್ ಮಾಡೋಣ. ಈಗೇನು ಮಾಡೋಣ ಅಂತಂದರೆ just start dot spring dot ಐಒಗೆ ಹೋಗೋಣ. ಇಲ್ಲೇನು ಮಾಡೋಣ ಅಂತಂದರೆ ಆ್ಯಡ್ ಡಿಪೆಂಡೆನ್ಸೀಸ್ ಕೊಟ್ಟು Lombok ಅಂತ ಸರ್ಚ್ ಮಾಡಿರಿ, Lombok, ಓಕೆನಾ? Java annotation library which helps to reduce the boilerplate code. ನಾನು ಹೇಳ್ದಂಗೆ ಬಾಯ್ಲರ್ ಪ್ಲೇಟ್ ಕೋಡ್ನ ರೆಡ್ಯೂಸ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು ಕ್ಲಿಕ್ ಮಾಡಿಬಿಟ್ಟು ಎಕ್ಸ್ಪ್ಲೋರ್ ಅಂತ ಕೊಡಿ. ಸ್ಕ್ರಾಲ್ ಮಾಡಿದ್ವಿ ಅಂತಂದರೆ ನಮಗೆ ಈ ಡಿಪೆಂಡೆನ್ಸಿ ಸಿಗುತ್ತೆ. ಈ ಡಿಪೆಂಡೆನ್ಸಿನ ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡ್ಕೊಂಡು ವಾಪಸ್ ಇಂಟೆಲಿಜೆಗೆ ಹೋಗ್ಬಿಟ್ಟು ನಾವು ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ನ ಓಪನ್ ಮಾಡೋಣ, ಓಕೆನಾ? ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ನ ಓಪನ್ ಮಾಡೋಣ. Pom dot X M L, okay. Actually pom dot X M ಎಲ್ನ open ಮಾಡ್ತೀನಿ. ಈ ಡಿಪೆಂಡೆನ್ಸಿನ ಆ್ಯಡ್ ಮಾಡೋಣ. ಸೊ ನಾನು just before closing this dependencies ಇದೆಯಲ್ಲ, ಅಲ್ಲೇ ಆ್ಯಡ್ ಮಾಡ್ತೀನಿ. ಓಕೆನಾ? ಆ್ಯಡ್ ಮಾಡಿದ ಮೇಲೆ ಜಸ್ಟ್ ರೀಲೋಡ್ ಮೇವನ್ ಚೇಂಜಸ್ ಅಂತ ಕೊಡಿ. ಅದು ಜಸ್ಟ್ ರಿಲೋಡ್ ಮಾಡುತ್ತೆ.
ಓಕೆ, ಅದಾದಮೇಲೆ ನಾವೇನು ಮಾಡೋಣ ಅಂತಂದರೆ let me tell. Okay, so first ಈ ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ನ ಕ್ಲೋಸ್ ಮಾಡೋಣ. ಈ pom dot X M L ಕತೆ ಮುಗೀತು. ಓಕೆನಾ? ಇದಾದಮೇಲೆ ನಮ್ಮ ಪ್ರಾಡಕ್ಟ್ ಕ್ಲಾಸಲ್ಲಿ ಏನು ಮಾಡೋಣ ಅಂತಂದರೆ ಎಲ್ಲ ಬಾಯ್ಲರ್ ಪ್ಲೇಟ್ ಕೋಡ್ನ ರಿಮೂವ್ ಮಾಡಿಬಿಡ್ತೀನಿ. ಸೆಟರ್ಸು, ಗೆಟರ್ಸು, ಕನ್ಸ್ಟ್ರಕ್ಟರು ಎಲ್ಲ ರಿಮೂವ್ ಮಾಡ್ತೀನಿ. ಈಗೇನು ಮಾಡೋಣ ಅಂತಂದರೆ ಜಸ್ಟ್ ನಾವಿಲ್ಲಿ ಅನೋಟೇಷನ್ನ ಆ ಕ್ಲಾಸ್ ಮೇಲ್ಗಡೆಗೆ ನಾವು ಅನೋಟೇಷನ್ನ ಆ್ಯಡ್ ಮಾಡ್ತೀವಿ. ಯಾವುದು ಫಸ್ಟ್ನೇ ಕನ್ ಅನೋಟೇಷನ್ ಆ್ಯಡ್ ಮಾಡೋದು ನಾವು ಡೇಟಾ ಅನೋಟೇಷನ್. ಓಕೆನಾ? ಸಿ ನೋಡ್ಬೋದು ಡೇಟಾ ಲಾಂಬಾಕಿಂದ ಇದೆ. ಓಕೆನಾ? ಇದನ್ನು ಎಂಟರ್ ಮಾಡಿದ್ರಿ ಅಂತಂದರೆ ಡೇಟಾ ಅನೋಟೇಷನ್ ಆ್ಯಡ್ ಆಯಿತು. ಅದೇ ರೀತಿ ನಾನು ನೋ ಆರ್ಕ್ ಕನ್ಸ್ಟ್ರಕ್ಟರ್ ಆ್ಯಡ್ ಮಾಡ್ತೀನಿ, ನೋ ಆರ್ಕ್ಸ್ ಕನ್ಸ್ಟ್ರಕ್ಟರ್, ಅದೇ ರೀತಿ ಆಲ್ ಆರ್ಕ್ಸ್ ಕನ್ಸ್ಟ್ರಕ್ಟರ್. ಓಕೆನಾ? ಇಷ್ಟನ್ನು ಆ್ಯಡ್ ಮಾಡ್ತೀನಿ. ಬೈ ಡಿಫಾಲ್ಟಾಗಿ ಈ ಡೇಟಾ ಅನೋಟೇಷನ್ನು setters, getters, to string ಅದನ್ನೆಲ್ಲ ಯೂಸ್ ಮಾಡ್ತಿರುತ್ತೆ. ಸೊ ನಾವು ಅದನ್ನೆಲ್ಲ ಎಕ್ಸ್ಪ್ಲಿಸಿಟಾಗಿ ಆ್ಯಡ್ ಮಾಡೋ ಅವಶ್ಯಕತೆಯೇ ಇಲ್ಲ. ಓಕೆನಾ? ಸೊ ಇಷ್ಟಾದಮೇಲೆ ನಾನು ಜಸ್ಟ್ ಇದನ್ನು ಸೇವ್ ಮಾಡ್ತೀನಿ. ಸೇವ್ ಮಾಡಿದ ಮೇಲೆ ಅಷ್ಟೇ, ಏನು ಮಾಡೋ ಅವಶ್ಯಕತೆ ಇಲ್ಲ. ಈಗ ಅಪ್ಲಿಕೇಶನ್ನ ರನ್ ಮಾಡೋಣ. ಇಲ್ಲೇ ಕೇಳ್ಬ ಕೇಳುತ್ತೆ ನೋಡ್ರಿ. ಓಕೆನಾ? ಎನೇಬಲ್ ಅನೋಟೇಷನ್ ಪ್ರಾಸೆಸಿಂಗ್ ಅಂತೇಳಿ. ಓಕೆನಾ? ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಕೇಳ್ತು. ಸೇವ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ಕೇಳ್ತು. ನಾನು ಇದನ್ನು ಎನೇಬಲ್ ಮಾಡ್ತಿದ್ದೀನಿ. Java annotation processing has been enabled. Make sure that ಅದನ್ನು ನೀವು ಎನೇಬಲ್ ಮಾಡಲೇಬೇಕಿಲ್ಲ ಅಂತಂದರೆ ವರ್ಕ್ ಆಗಲ್ಲ. ಓಕೆನಾ? ಇದಾದಮೇಲೆ ನಾನು ಏನು ಮಾಡ್ತೀನಿ, ಜಸ್ಟ್ ಅಪ್ಲಿಕೇಶನ್ನ ರನ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಮತ್ತಿನ್ನೇನು ಚೇಂಜಸ್ ಮಾಡಬೇಕಾಗಿಲ್ಲ. ಸಿ, ಅಪ್ಲಿಕೇಶನ್ ರನ್ ಆಯಿತು, ನಮಗೆ ಯಾವುದೇ ಥರ ಎರರ್ ಇಲ್ಲ. ವಾಪಸ್ ಬ್ರೌಸರಿಗೆ ಹೋಗೋಣ. ನಾನೇನು ಮಾಡ್ತೀನಿ, local host eight zero eight zero. ಓಕೆನಾ? Local host eight zero eight zero enter ಮಾಡ್ತೀನಿ. ಪ್ರಾಡಕ್ಟ್ಸಿಗೆ ಹೋಗೋಣ. ಸಿ, ಯಾ ಮುಂಚೆ ಯಾವ ರೀತಿ ವರ್ಕ್ ಆಗ್ತಿಲ್ಲ ಅದೇ ರೀತಿ ವರ್ಕ್ ಆಗ್ತಿದೆ. ಓಕೆನಾ? ಅದೇ ರೀತಿ ಪ್ರಾಡಕ್ಟಿಗೂ ಹೋಗ್ಬೋದು, ಬ್ಯಾಕ್ ಹೋಗೋಣ. ಓಕೆನಾ? ಅಬೌಟ್ ಅಸಿಗೆ ಹೋಗೋಣ, ಅದೇ ರೀತಿ ಸರ್ವೀಸಸ್ಸಿಗೆ ಹೋಗೋಣ. ಸಿ, ಎಲ್ಲದು ಆಟೋಮೆಟಿಕಲಿ ವರ್ಕ್ ಆಗ್ತಾಯಿದೆ. ಮೇನ್ ನಾವು ಪ್ರಾಡಕ್ಟ್ಸಲ್ಲಿ ಆ್ಯಡ್ ಮಾಡೋದ್ರಿಂದ ಪ್ರಾಡಕ್ಟ್ ಪ್ಲೇಸಲ್ಲಿ ಪ್ಲೇಸಲ್ಲಿ ನಾವೇನು ಆ್ಯಡ್ ಮಾಡಿದ್ವಲ್ಲ ಆ ಸ್ಪೆಸಿಫಿಕೇಷನ್ಸು, ನೇಮು, ಪ್ರೈಸು ಎಲ್ಲ ವರ್ಕ್ ಆಗ್ತಿದೆ. ಬಟ್ ಏನು ಮಾಡಿದ್ವಿ ನಾವು, ಒಂದು ಲೈಬ್ರರಿನ ಆ್ಯಡ್ ಮಾಡಿದ್ವಿ, Lombok ಅನ್ನೋ ಲೈಬ್ರರಿ. Lombok ಲೈಬ್ರರಿ ಅನ್ನೋದು ಒಂದು ಜಾವಾ ಲೈಬ್ರರಿ. ಅದೇನು ಮಾಡುತ್ತೆ, ಬಾಯ್ಲರ್ ಪ್ಲೇಟ್ ಕೋಡ್ನ ರೆಡ್ಯೂಸ್ ಮಾಡುತ್ತೆ. ಅದರಲ್ಲಿ ಎಷ್ಟೊಂದು ಅನೋಟೇಷನ್ಸ್ನ ಯೂಸ್ ಮಾಡಿದ್ದಾರೆ. ಆ ಅನೋಟೇಷನ್ಸ್ನ ಯೂಸ್ ಮಾಡಿದ್ವಿ ಅಂತಂದರೆ ಸೆಟರ್ಸು, ಗೆಟರ್ಸು, ಆಮೇಲೆ ಟೂ ಸ್ಟ್ರಿಂಗು ಅದನ್ನೆಲ್ಲ ಏನು ಆ್ಯಡ್ ಮಾಡ್ತೀವಲ್ಲ, ಕನ್ಸ್ಟ್ರಕ್ಟರ್ಸು, ಅದನ್ನೆಲ್ಲ ನಾವು ಕಂಪ್ಲೀಟಾಗಿ ರೆಡ್ಯೂಸ್ ಮಾಡ್ಬೋದು. ಜಸ್ಟ್ ನಾನು ಮಾಡೆಲ್ ಕ್ಲಾಸಿಗೆ ಬೇಕಾಗಿರೋ ಅನೋಟೇಷನ್ಸ್ನ ತೋರಿಸಿದ್ದೀನಿ. ಹೋಗ್ತಾ ಹೋಗ್ತಾ ನಾವು ಲಾಗಿಂಗ್ ಆ್ಯಡ್ ಮಾಡಬೇಕಾದ್ರೆ system dot out dot print ಎಲ್ಲ ಆ್ಯಡ್ ಮಾಡೋದ್ರ ಬದಲು ಲಾಗರ್ಸ್ ಆ್ಯಡ್ ಮಾಡ್ತೀವಿ. ಅವಾಗ ನಾವು Lombok ಲೈಬ್ರರಿನ ಯಾವ ರೀತಿ ಯೂಸ್ ಮಾಡ್ತೀವಿ, ಓಕೆನಾ, ಡಿಪೆಂಡೆನ್ಸಿ ಇಂಜೆಕ್ಷನ್ ಮಾಡ್ಬೇಕಾದ್ರೆ ಯಾವ ರೀತಿ ಯೂಸ್ ಮಾಡ್ತೀವಿ, ಅದನ್ನೆಲ್ಲ ಡಿಸ್ಕಸ್ ಮಾಡೋಣ. Thank you.